ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. Welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇರೋ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ನಾನು ನಿಮ್ಮನ್ನು ನಿಮ್ಮ ಬಾಲ್ಯದ ಕಥಾಲೋಕಕ್ಕೆ ಕರೆದುಕೊಂಡು ಹೋಗೋಣ ಎಂದು ಬಂದಿದ್ದೇನೆ. ಅಂದರೆ ಸ್ನೇಹಿತರೆ, ನಾನಿವತ್ತು ಹೇಳಲು ಹೊರಟಿರುವ ಕತೆ ನಿಮ್ಮ ಬಾಲ್ಯದಲ್ಲಿ ನೀವು ನಿಮ್ಮ ತಂದೆ ತಾಯಿಗಳಿಂದ ಅಥವಾ ಅಜ್ಜಿ ತಾತಂದಿರಿಂದ ಅಥವಾ ಶಾಲೆಯಲ್ಲಿ ಈ ಕಥೆಯನ್ನು ಒಮ್ಮೆನಾದರೂ ಕೇಳಿರ್ತೀರ. ಆ ಕಥೆಯನ್ನು ಮತ್ತೊಮ್ಮೆ ನಿಮಗೆ ನಾನು ಹೇಳುತ್ತಾ ನಿಮ್ಮ ಬಾಲ್ಯದ ನೆನಪನ್ನು ಮರುಕಳಿಸುವ ಒಂದು ಚಿಕ್ಕ ಪ್ರಯತ್ನ ಮಾಡುತ್ತಿದ್ದೇನೆ. ಇನ್ನು ತಡ ಮಾಡೋದು ಬೇಡ, ಬನ್ನಿ ಈ ಕಥೆಯನ್ನು ನೋಡೋಣ. ಸ್ನೇಹಿತರೆ, ಈ ಕಥೆಯ ಹೆಸರು ಕಾಗಕ್ಕ ಅಂದರೆ ಕಾಗೆಯ ಹಾಗೂ ಗುಬ್ಬಕ್ಕ ಅಂದರೆ ಗುಬ್ಬಚ್ಚಿಯ ಕಥೆಯಾಗಿದೆ. ಕಾಗಕ್ಕನ ಮತ್ತು ಗುಬ್ಬಕ್ಕನ ಬಗ್ಗೆ ತುಂಬ ಕಥೆಗಳು ಬಂದಿವೆ. ಅದರಲ್ಲಿ ಇದು ಒಂದು ಮುಖ್ಯವಾದ ಕಥೆಯಾಗಿದೆ. ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿ ಇರುತ್ತದೆ. ಆ ಹಳ್ಳಿಯ ಅಕ್ಕಪಕ್ಕದಲ್ಲಿ ದಟ್ಟವಾದ ಹಸಿರು ಕಾಡು ಇರುತ್ತದೆ. ಈ ಕಾಡಿನಲ್ಲಿ ಅನೇಕ ಪ್ರಾಣಿ ಪಕ್ಷಿಗಳು, ಹಕ್ಕಿ ಕೀಟಗಳು ಎಲ್ಲವೂ ಸಹ ತಮ್ಮ ತಮ್ಮ ಜೀವನವನ್ನು ನಡೆಸುತ್ತಾ ಇರ್ತವೆ. ಆ ಕಾಡಿನ ಮಧ್ಯದಲ್ಲಿ ಒಂದು ಹಳೆಯ ಅರಳಿ ಮರವೂ ಕೂಡ ಇರುತ್ತೆ. ಆ ಅರಳಿ ಮರದ ಎತ್ತರವು ಆಕಾಶವನ್ನು ಮುಟ್ಟುವಷ್ಟು ದೊಡ್ಡದಾಗಿರುತ್ತೆ. ಅದರ ಕೊಂಬೆ ರಂಬೆಗಳಲ್ಲಿ ನೂರಾರು ಪಕ್ಷಿಗಳು ತಮ್ಮ ತಮ್ಮ ಗೂಡುಗಳನ್ನು ಕಟ್ಟಿಕೊಂಡು ಇರುತ್ತವೆ. ಪಕ್ಷಿಗಳ ನಗು ಮಾತುಗಳಿಂದ ಸದಾ ಗದ್ದಲವಾಗಿ ಇರುತ್ತಿತ್ತು ಆ ಅರಳಿ ಮರ. ಮುಂಜಾನೆ ಮತ್ತು ಸಂಜೆ ಆ ಮರದ ಸುತ್ತಮುತ್ತ ಹಕ್ಕಿಗಳ ಕಲರವ ಅಂತೂ ಕೇಳಲು ಕಿವಿಗೆ ತುಂಬ ಇಂಪಾಗಿರುತ್ತಿತ್ತಂತೆ. ಆ ಮರದ ಮೇಲೆ ಒಂದು ದಪ್ಪದಾದ ಕೊಂಬೆಯ ಮೇಲೆ ಕಾಗೆಯು ತನ್ನ ಗೂಡನ್ನು ಕಟ್ಟಿಕೊಂಡಿತ್ತು. ಕಪ್ಪು ಬಣ್ಣದ ಹೊಳೆಯುವ ಕಣ್ಣುಗಳಿಂದ ಬುದ್ಧಿವಂತನಾದ ಕಾಗಕ್ಕನು ಕಾಡಿನ ಎಲ್ಲರಿಗೂ ಸಹ ಪರಿಚಿತನಾಗಿದ್ದನು. ಅವನು ಯಾವಾಗಲೂ ಚಿಂತನೆ ಮಾಡುವ, ಮುಂದೆ ಏನು ಆಗಬಹುದೆಂಬ ಯೋಚನೆ ಮಾಡುವ ಬುದ್ಧಿ ಉಳ್ಳವನಾಗಿದ್ದವನು. ಅಷ್ಟೇ ಅಲ್ಲದೆ ಅವನಿಗೆ ಮುಂದೆ ಏನಾಗುತ್ತದೆ ಎಂಬ ಊಹಿಸುವ ಸ್ವಭಾವವೂ ಕೂಡ ಇರುತ್ತದೆಯಂತೆ. ಎಲ್ಲ ಹಕ್ಕಿಗಳಲ್ಲೂ ಅವನು ಜಾಣನೆಂಬ ಹೆಸರನ್ನು ಪಡೆದುಕೊಂಡಿದ್ದನು. ಇತ್ತ ಅದೇ ಮರದ ಇನ್ನೊಂದು ಬದಿಯಲ್ಲಿ ಚಿಕ್ಕ ಗೂಡಿನಲ್ಲಿ ಗುಬ್ಬಕ್ಕ ಅಂದರೆ ಗುಬ್ಬಚ್ಚಿಯು ಕೂಡ ವಾಸ ಮಾಡುತ್ತಿದ್ದಳಂತೆ. ಆಕೆ ಬಿಳಿ ಕಂದು ಮಿಶ್ರಿತ ಬಣ್ಣದ ಸಣ್ಣ ಗಾತ್ರದಿದ್ದರೂ ಹೃದಯದಲ್ಲಿ ತುಂಬ ದಯಾಳು ಆಗಿದ್ದಳು. ಗುಬ್ಬಕ್ಕಳಿಗೆ ಹಾಡು ಹಾಡುವುದೆಂದರೆ ತುಂಬ ಇಷ್ಟ, ಎಲ್ಲಿಲ್ಲದ ಪ್ರೀತಿ. ಬೆಳಗ್ಗೆ ಸೂರ್ಯೋದಯವಾದ ಕೂಡಲೇ ಆಕೆ ಮಧುರವಾದ ಧ್ವನಿಯಲ್ಲಿ ಹಾಡುತ್ತಿದ್ದಳು. ಆಕೆಯ ಹಾಡು ಕೇಳಿ ಹಳ್ಳಿಯ ಮಕ್ಕಳು ಮುದ್ದಾಗಿ ನಕ್ಕು ಚಪ್ಪಾಳೆಯನ್ನು ತಟ್ಟುತ್ತಿದ್ದರಂತೆ. ಹೀಗೆ ಪ್ರತಿದಿನವೂ ಗುಬ್ಬಚ್ಚಿಯ ದಿನಚರಿ ನಡೆಯುತ್ತಾ ಇರುವಾಗ ಒಂದು ದಿನ ಬೆಳಗಿನ ಜಾವ ಗುಬ್ಬಕ್ಕ ಹಾಡನ್ನು ಹಾಡುತ್ತಿದ್ದಾಗ ಕಾಗಕ್ಕ ತನ್ನ ಗೂಡಿನಿಂದ ಹೊರಬಂದು ಗುಬ್ಬಕ್ಕನನ್ನು ಕೇಳುತ್ತಾಳೆ. ಗುಬ್ಬಕ್ಕ, ನಿನ್ನ ಹಾಡು ತುಂಬ ಮಧುರವಾಗಿದೆ, ಕೇಳಲು ಕಿವಿಗೆ ತುಂಬ ಇಂಪಾಗಿದೆ. ನಿನ್ನ ಹಾಡಿನಿಂದ ಈ ಕಾಡೇ ಜೀವಂತವಾಗಿರುತ್ತದೆ. ಆದರೆ ಯಾಕೆ ಇಷ್ಟೊಂದು ಸಮಯ ಆಡುವುದರಲ್ಲೇ ವ್ಯರ್ಥ ಮಾಡುತ್ತಿದ್ದೀಯೇ? ಮುಂದೆ ಬರುವ ಕಾಲದ ಬಗ್ಗೆಯೂ ಕೂಡ ಯೋಚಿಸಬಾರದೆ ಎಂಬುದಾಗಿ ಹೇಳುತ್ತದೆ ಕಾಗಕ್ಕ. ಆಗ ಗುಬ್ಬಕ್ಕನು ನಸು ನಕ್ಕುತ್ತಾಳೆ. ನಸುನಕ್ಕು, ಕಾಗಕ್ಕ, ಜೀವನದ ಅರ್ಥ ಸಂತೋಷ. ನಾವೀಗ ಸಂತೋಷದಿಂದ ಆಡಿ ಕುಣಿದರೆ ಸಾಕು. ನಾಳೆ ಏನಾಗುತ್ತದೆ ಎಂದು ಯಾರು ಬಲ್ಲರು? ಭವಿಷ್ಯದ ಬಗ್ಗೆ ಚಿಂತೆ ಮಾಡಿ ಇಂದಿನ ಆನಂದವನ್ನು ಕಳೆದುಕೊಳ್ಳಲು ಸಾಧ್ಯವೇ? ಇಲ್ಲ ಇಲ್ಲ, ಹಾಗಾಗದು ಎಂಬುದಾಗಿ ಹೇಳುತ್ತದೆ ಗುಬ್ಬಕ್ಕ. ಕಾಗಕ್ಕ ತನ್ನ ಕಪ್ಪು ರೆಕ್ಕೆಗಳನ್ನು ಅಲ್ಲಾಡಿಸಿ ಹೇಳುತ್ತಾಳೆ, ಹೌದು, ಆದರೆ ಜಾಣನು ಮುಂದೆ ಬರುವ ಕಷ್ಟಗಳನ್ನು ಊಹಿಸಿ ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಳುತ್ತಾನೆ. ಹೀಗಾದರೆ ಅವನು ಕಷ್ಟಕ್ಕೆ ಸಿಕ್ಕಿಕೊಳ್ಳುವುದಿಲ್ಲ. ನಾನು ಹೇಳಿದ್ದನ್ನು ಎಲ್ಲವೂ ನಿನ್ನ ಒಳಿತಿಗೋಸ್ಕರ. ಮಾತನ್ನು ಕೇಳುವುದು ಬಿಡುವುದು ನಿನ್ನ ಇಚ್ಛೆ ಎಂಬುದಾಗಿ ಹೇಳುತ್ತದೆ ಕಾಗಕ್ಕ. ಆ ಮಾತು ಕೇಳಿ ಗುಬ್ಬಕ್ಕ ಸ್ವಲ್ಪ ಯೋಚಿಸಿದರೂ ತನ್ನ ಸ್ವಭಾವವನ್ನು ಬದಲಿಸದೆ ಮತ್ತೆ ಆಡಲಾರಂಭಿಸುತ್ತದೆ. ಹೀಗೆಯೇ ಕೆಲವು ತಿಂಗಳು ಕಳೆದ ನಂತರ ಆ ಹಳ್ಳಿಯಲ್ಲಿ ಬೇಸಿಗೆಯು ಪ್ರಾರಂಭವಾಗುತ್ತದೆ. ಬಿಸಿಲು ಅತ್ಯಂತ ತೀವ್ರವಾಗಿ ಇರುತ್ತದೆ. ಮರದ ಎಲೆಗಳು ಒಣಗುತ್ತಾ ಹೋಗುತ್ತವೆ, ಹೂವುಗಳು ಬಾಡುತ್ತವೆ. ನೀರು ಇಲ್ಲದೆ ಹಳ್ಳಿಯ ಕೆರೆಗಳು ಬರಿದಾಗುತ್ತವೆ. ಎಲ್ಲ ಹಕ್ಕಿಗಳು ನೀರಿಗಾಗಿ ಅಲೆದಾಡುತ್ತಿದ್ದವು. ಕಾಗಕ್ಕನು ತನ್ನ ಜಾಣತನದಿಂದಲೇ ಬೇಗನೆ ಬೇಸಿಗೆ ಬರುವುದನ್ನು ಊಹಿಸಿ ಮುಂಚಿತವಾಗಿ ಹಲವು ಹಣ್ಣುಗಳು, ತುಂಡುಗಳು, ಬೀಜಗಳು, ನೀರನ್ನು ತನ್ನ ಗೂಡಿನಲ್ಲಿ ಸಂಗ್ರಹಿಸಿರುತ್ತದೆ. ಅವನಿಗೆ ಈಗ ಹಸಿವು ದಾಹವಿಲ್ಲ. ಶಾಂತಿಯಿಂದ ತನ್ನ ಗೂಡಿನಲ್ಲಿ ಕುಳಿತುಕೊಂಡು ಬಿಸಿಲಿನಿಂದ ರಕ್ಷಿಸಿಕೊಂಡು ಆಹಾರವನ್ನು ತಿನ್ನುತ್ತಾ ಕಾಲ ಕಳೆಯುತ್ತಿರುತ್ತಾನೆ. ಆದರೆ ಗುಬ್ಬಕ್ಕನು ಏನನ್ನು ಕೂಡ ಸಂಗ್ರಹಿಸಿಟ್ಟುಕೊಂಡಿರಲಿಲ್ಲ. ದಿನವಿಡೀ ಹಾಡನ್ನು ಹಾಡುತ್ತಾ ಆಟವನ್ನು ಆಡುತ್ತಾ ಅವಳು ಕಾಲ ಕಳೆದಿದ್ದಳು. ಈಗ ತೀವ್ರ ಹಸಿವಿನಿಂದ ಬಳಲತೊಡಗಿದಳು. ಆಕೆಯ ಚಿಕ್ಕ ಚಿಕ್ಕ ದೇಹ ಬಲಹೀನವಾಗುತ್ತಾ ಹೋಗುತ್ತದೆ. ಗಾಳಿಯಲ್ಲೂ ಹಾರಾಡಲು ಕೂಡ ಶಕ್ತಿ ಇಲ್ಲದಂತಾಗುತ್ತದೆ ಗುಬ್ಬಚ್ಚಿಗೆ. ಒಂದು ಸಂಜೆ ಅವಳು ಕಾಗಕ್ಕನ ಗೂಡಿನ ಬಳಿ ಬಂದು ಬೇಡಿಕೊಳ್ಳುತ್ತಾಳೆ, ಸಖ ಕಾಗಕ್ಕ, ನನಗೆ ಹಸಿವಿನಿಂದ ತುಂಬ ಕಷ್ಟವಾಗುತ್ತಿದೆ.
ದಯವಿಟ್ಟು ಸ್ವಲ್ಪ ಆಹಾರವನ್ನು ಕೊಡು, ನಾನು ಮುಂದೆ ಜಾಣತನದಿಂದ ಬದುಕುತ್ತೇನೆ ಎಂದು ಕೇಳಿಕೊಳ್ಳುತ್ತದೆ. ಕಾಗಕ್ಕನು ಆಕೆಯ ಕಣ್ಣುಗಳಲ್ಲಿನ ಕಣ್ಣೀರನ್ನು ನೋಡಿ ಹೃದಯದಿಂದ ಕರುಣೆ ಬರುತ್ತದೆ. ಅವನು ತಾನು ಸಂಗ್ರಹಿಸಿದ್ದ ಸ್ವಲ್ಪ ಬೀಜಗಳನ್ನು ಸಹ ಗುಬ್ಬಕ್ಕನಿಗೆ ಕೊಡುತ್ತಾನೆ. ಕೊಡುವಾಗ, ಗುಬ್ಬಕ್ಕ, ನಾನು ನಿನಗೆ ಸಹಾಯ ಮಾಡುತ್ತೇನೆ, ಆದರೆ ನೀನು ಈ ಪಾಠವನ್ನು ಮರೆತರೆ ಮುಂದಿನ ಸಲ ನನಗೂ ಸಹಾಯ ಮಾಡಲು ಸಾಧ್ಯವಾಗುವುದಿಲ್ಲ. ಪ್ರಕೃತಿಯು ಬದಲಾಗುವುದು ಸಹಜ. ಜಾಣನಾದವನು ಯಾವಾಗಲೂ ಮುಂದೆ ಬರುವ ಕಾಲಕ್ಕೆ ಸಿದ್ಧನಾಗಿರಬೇಕು ಎಂಬುದಾಗಿ ಬುದ್ಧಿವಾದವನ್ನು ಹೇಳುತ್ತದೆ. ಗುಬ್ಬಕ್ಕನು ತಲೆಯಾಡಿಸಿ, ನೀನು ಹೇಳಿದ್ದು ಸರಿ, ನಾನು ನೀನು ಹೇಳಿದಂತೆ ಇನ್ನು ಮೇಲೆ ನಡೆದುಕೊಳ್ಳುತ್ತೇನೆ, ನಾನು ಬದಲಾಗುತ್ತೇನೆ ಎಂಬುದಾಗಿ ಹೇಳುತ್ತದೆ. ಬೇಸಿಗೆ ನಂತರ ಮಳೆಗಾಲ ಬರುತ್ತದೆ. ಭಾರೀ ಪ್ರಮಾಣದ ಮಳೆಯ ಕಾರಣ ಮರದ ಹಲವಾರು ಗೂಡುಗಳು ಹಾಳಾದವು. ಕಾಗಕ್ಕನು ತನ್ನ ಗೂಡನ್ನು ಗಟ್ಟಿಯಾಗಿ ಕಟ್ಟಿಕೊಂಡಿದ್ದರಿಂದ ಅವನ ಗೂಡು ಸುರಕ್ಷಿತವಾಗಿತ್ತು. ಆದರೆ ಗುಬ್ಬಕ್ಕಳ ಗೂಡು ಮಳೆಯಲ್ಲಿ ಹರಿದು ಹೋಯಿತು. ಆಕೆ ಮತ್ತೆ ಸಂಕಷ್ಟಕ್ಕೆ ಸಿಲುಕುತ್ತಾಳೆ. ಅವಳು ಕಾಗಕ್ಕನ ಗೂಡಿನತ್ತ ಬಂದು ಆಶ್ರಯವನ್ನು ಬೇಡಿಕೊಳ್ಳುತ್ತಾಳೆ. ಕಾಗಕ್ಕನು ಅವಳನ್ನು ಒಳಗೆ ತೆಗೆದುಕೊಂಡು ಆಶ್ರಯ ಕೊಡುತ್ತಾಳೆ. ಈ ಬಾರಿ ಗುಬ್ಬಕ್ಕ ತನ್ನ ತಪ್ಪನ್ನು ಒಪ್ಪಿಕೊಂಡು ಕಣ್ಣೀರು ಹಾಕುತ್ತಾ ಹೇಳುತ್ತಾಳೆ, ನಾನು ನಿಜವಾಗಿಯೂ ತಪ್ಪು ಮಾಡಿದ್ದೇನೆ ಕಾಗಕ್ಕ. ಕೇವಲ ಹಾಡುಗಳನ್ನು ಹಾಡುತ್ತಾ ಕಾಲ ಕಳೆಯುತ್ತಾ ಬದುಕಿನ ಕಷ್ಟಗಳ ಬಗ್ಗೆ ಗಮನ ಹರಿಸಲೇ ಇಲ್ಲ. ಈಗ ನನಗೆ ಜೀವನದ ಅರಿವಾಗಿದೆ. ಸಂತೋಷವೂ ಬೇಕು, ಅದೇ ರೀತಿ ಜಾಣತನವೂ ಬೇಕು ಎಂದು ಹೇಳುತ್ತದೆ. ಆಗ ಕಾಗಕ್ಕ ನಗುತ್ತಾ ಹೇಳುತ್ತಾಳೆ, ಅದೇ ಜೀವನದ ಪಾಠ ಗುಬ್ಬಕ್ಕ. ನಾವು ಹಾಡಿ ಕುಣಿಯಬೇಕು, ಜೀವನವನ್ನು ಅನುಭವಿಸಬೇಕು. ಆದರೆ ಅದೇ ಸಮಯದಲ್ಲಿ ಮುಂದೆ ಬರುವ ಸಂಕಷ್ಟಗಳಿಗೂ ಸಿದ್ಧರಾಗಿರಬೇಕು. ಆಗ ಮಾತ್ರ ಜೀವನವು ಸಾಮರಸ್ಯದಿಂದ ಕೂಡಿರಲು ಸಾಧ್ಯವಾಗುತ್ತದೆ. ಇಲ್ಲದಿದ್ದರೆ ನಿನ್ನ ಕಥೆಯೇ ಒಂದು ಪಾಠವಾಗುತ್ತದೆ ಎಂಬುದಾಗಿ ಬುದ್ಧಿವಾದವನ್ನು ಹೇಳುತ್ತದೆ. ಈ ಕಥೆಯನ್ನು ಕೇಳಿ ಹಳ್ಳಿಯ ಮಕ್ಕಳು ಸಂತೋಷ ಪಡುತ್ತಾರೆ. ಪ್ರತಿದಿನ ಕಾಡಿಗೆ ಬಂದು ಗುಬ್ಬಕ್ಕನ ಹಾಡನ್ನು ಕೂಡ ಕೇಳುತ್ತಿದ್ದರು. ಅದರ ಜೊತೆಗೆ ಕಾಗಕ್ಕನ ಬುದ್ಧಿವಾದದ ಮಾತುಗಳನ್ನು ಕೇಳಲು ಮರೆಯುತ್ತಿರಲಿಲ್ಲ. ಅವರು ಮನೆಯಲ್ಲೂ ಹಿರಿಯರಿಗೆ ಸಹಾಯ ಮಾಡುತ್ತಾ ಆಟ ಪಾಠವನ್ನು ಮರೆಯುತ್ತಿರಲಿಲ್ಲ. ಹೀಗೆ ದಿನಾಲೂ ಸಹ ನಡೆಯುತ್ತಿರುತ್ತದೆ. ಅತ್ತ ಗುಬ್ಬಕ್ಕನು ಕೂಡ ತನ್ನ ಜೀವನದಲ್ಲಿ ಬದಲಾವಣೆ ತಂದುಕೊಂಡಳು. ಅವಳು ಇನ್ನೂ ಆಡುತ್ತಿದ್ದಳು, ಆದರೆ ಸ್ವಲ್ಪ ಸಮಯ ಮೀಸಲಿಟ್ಟು ಆಹಾರವನ್ನು ಸಂಗ್ರಹಿಸುತ್ತಿದ್ದಳು. ಹೀಗೆ ಅವಳು ಕಾಗಕ್ಕನ ಜೊತೆ ಉತ್ತಮ ಸ್ನೇಹಿತೆಯಾಗಿದ್ದು, ಇಬ್ಬರು ಸಹ ಜಾಣತನ ಮತ್ತು ಸಂತೋಷವನ್ನು ಸಮತೋಲನವಾಗಿ ಅನುಸರಿಸಿ ಸಾಮರಸ್ಯದ ಜೀವನವನ್ನು ನಡೆಸಲು ಪ್ರಾರಂಭಿಸುತ್ತಾರೆ. ಸ್ನೇಹಿತರೆ, ಈ ಕಥೆಯ ಸ್ಪಷ್ಟವಾದ ಸಂದೇಶವೇನೆಂದರೆ, ಜೀವನದಲ್ಲಿ ಕೇವಲ ಆನಂದವಷ್ಟೇ ಮುಖ್ಯವಲ್ಲ.
ಜೀವನದಲ್ಲಿ ಬರುವ ಕಷ್ಟಗಳಿಗೆ ನಾವು ಸದಾ ಸಿದ್ಧರಾಗಿರಬೇಕು. ಇಲ್ಲವಾದರೆ ಕಷ್ಟ ಸಮಯದಲ್ಲಿ ಅಸಹಾಯಕರಾಗುತ್ತೇವೆ. ಆದ್ದರಿಂದ ಸಂತೋಷ ಮತ್ತು ಜಾಣತನ ಎರಡೂ ಸಹ ಸಮತೋಲನವಾಗಿರಿಸಿಕೊಂಡು ಸಾಮರಸ್ಯದ ಜೀವನವನ್ನು ನಡೆಸಿದರೆ ನಮ್ಮ ಜೀವನ ಸುಖಕರವಾಗಿರುತ್ತದೆ ಎಂಬುದಾಗಿ ಹೇಳಬಹುದಾಗಿದೆ. ಸ್ನೇಹಿತರೆ, ಈ ನನ್ನ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳಿಕೊಳ್ಳುತ್ತಾ ಇಂದಿನ ಈ ಕಥೆಯನ್ನು ಮುಗಿಸುತ್ತಿದ್ದೇನೆ. ಮತ್ತೆ ಮುಂದಿನ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನನ್ನ ಧನ್ಯವಾದಗಳು ಸ್ನೇಹಿತರೆ.